Kannada ಚಿತ್ರರಂಗದಲ್ಲಿ ಅವಾಗ ಅವಾಗ Star War ಕೇಳಿ ಬರ್ತಾನೆ ಇರುತ್ತೆ. Star War ಅಂದ ತಕ್ಷಣ ಬರೀ ಸ್ಟಾರ್ಗಳು ಕಿತ್ತಾಡೋದಲ್ಲ, ಅವರೊಂದು ಕಾಮೆಂಟ್ ಮಾಡ್ತಾರೆ, ಒಂದಿಷ್ಟು ಹೇಳಿಕೆ ಕೊಡ್ತಾರೆ, ಅವರ ಫ್ಯಾನ್ಸ್ಗಳು ನಡುವೆ ಕಿತ್ತಾಟಗಳು ಆಗ್ತಾ ಇರ್ತವೆ, ಇದು ಸಹಜ. ಆದ್ರೆ ಇತ್ತೀಚೆಗೆ ಸುದೀಪ್ ಅವರು ಆ ದರ್ಶನ್ ಬಗ್ಗೆ ಸಾಕಷ್ಟು ಆ ಪರವಾಗಿ ಮಾತಾಡಿರೋದು ನೀವು ಕೇಳೇ ಇರ್ತೀರಿ. ಸೊ ಯಾವತ್ತೂ ಕೂಡ ಆ ದರ್ಶನ್ ಬಗ್ಗೆ ಪ್ರೀತಿ ಇಟ್ಕೊಂಡೆ, ಗೌರವ ಇಟ್ಕೊಂಡೆ ಅವ್ರು ಮಾತಾಡಿರೋದು ಉಂಟು. ಆದ್ರೂ ಎಲ್ಲೋ ಒಂದ್ ಕಡೆ ಅವರವರ ಫ್ಯಾನ್ಸ್ಗಳು ಒಂದಿಷ್ಟು ಕಿತ್ತಾಟಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಈಗ ನಾನು ಹೇಳ್ತಾ ಇರೋ ವಿಷಯ, ದರ್ಶನ್ ಅವರ ಆಪ್ತ, ಅದರಲ್ಲೂ ಸಹೋದರ ಅಂತ ಅನ್ಕೊಂಡಿರ್ತಕ್ಕಂಥ ನಟ ಧನ್ವೀರ್ ಅವರು, ಧನ್ವೀರ್ ಅವರ ಬಗ್ಗೆ ಸುದೀಪ್ ಅವರು ಮೆಚ್ಚುಗೆಯನ್ನ ಮಾತನಾಡಿದ್ದಾರೆ. ಸೊ ಆ ಮೆಚ್ಚುಗೆಯ ಮಾತನ್ನ ಆಡಿರೋ ಒಂದು ವಿಡಿಯೋ ಕೇಳ್ಕೊಂಡಿರ್ತಕ್ಕಂಥ ಧನ್ವೀರ್ ಅವರು ಸುದೀಪ್ ಅವರ ಬಗ್ಗೆ ಕೂಡ ಅಷ್ಟೇ ಪ್ರೀತಿ ಮತ್ತೆ ಗೌರವವಾಗಿ ಮಾತಾಡಿದ್ದಾರೆ. ಹಾಗಾದ್ರೆ ಧನ್ವೀರ್ ಬಗ್ಗೆ ಆ ಸುದೀಪ್ ಅವರು ಏನ್ ಮಾತಾಡಿದ್ದಾರೆ ಅನ್ನೋದಾದ್ರೆ, ಇತ್ತೀಚೆಗೆ ವಿನಯ್ ಮತ್ತು ಆ ಧನ್ವೀರ್ ಅವರು ಒಂದು ಪೋಸ್ಟ್ ಹಾಕುವ ಮೂಲಕ ಇಬ್ರು ನಡುವೆ ಒಂದಿಷ್ಟು ಕಿರಿಕಾಗಿತ್ತು, ಆ ಕಿತ್ತಾಟಗಳಾಗಿದ್ವು. ಸೊ ಕಾಮೆಂಟ್ಗಳ ಮೂಲಕ ಮಾತುಕತೆಗಳು ನಡೆದಿದ್ವು. ಸೊ ಈ ವಿಚಾರದ ಬಗ್ಗೆ ಆ ಮಾತಾಡುವಾಗ ಆ ಸುದೀಪ್ ಅವರು ಮಾತಾಡ್ತಾರೆ, ನನಗೆ ವಿನಯ್ ಗೊತ್ತು ಮತ್ತೆ ಧನ್ವೀರ್ ಕೂಡ ಗೊತ್ತು, ಇಬ್ರು ಕೂಡ ಕನ್ನಡ ಚಿತ್ರರಂಗದ ಯಂಗ್ಸ್ಟರ್ಸ್ಗಳು. ಸೊ ಅವ್ರ ಬಗ್ಗೆ ಬಹಳ ಪ್ರೀತಿ ಇದೆ, ಗೌರವವಿದೆ. ಅದರಲ್ಲೂ ಆ ನಟ ಧನ್ವೀರ್ ಅವರು ಆ ಹೀರೋ ಜೊತೆಗೆ ಸಾಕಷ್ಟು ಹೋರಾಟ ನಡೆಸಿದ್ರು. ಆಮೇಲೆ ಅವ್ರೆಲ್ಲೆಲ್ಲಿ ಹೋಗ್ತಾರೋ ಅಲ್ಲಲ್ಲಿ ಜೊತೆಗಿದ್ರು. ಸೊ ಅವರ ಜೊತೆಗೆ ನಿಯತ್ತಾಗಿ ನಿಲ್ತೀನಿ ಅಂದ್ರು, ಎಂತ ಕಷ್ಟ ಬಂದ್ರು ಕೂಡ ನಾನು ಇರ್ತೀನಿ ಅಂತ ಹೇಳಿ ಅವರು ನಿಯತ್ತಾಗಿ ಹೇಳಿದ್ರು. ಅದರಲ್ಲಿ ಅವರ ಪರವಾಗಿ ನಿಂತರು. ಸೊ ಅದು ನನಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳಿ ಸುದೀಪ್ ಅವರು ಹೇಳಿದ್ರು. ಆ ವಿಡಿಯೋವನ್ನ ಧನ್ವೀರ್ ಅವರು ನೋಡಿರ್ತಾರೆ. ಸೊ ಧನ್ವೀರ್ ಅವರು ಸುದೀಪ್ ಅವರ ಬಗ್ಗೆ ಅಷ್ಟೇ ಪ್ರೀತಿ ಪೂರ್ವಕವಾದಂತ ಮಾತುಗಳನ್ನ ಕೂಡ ಆಡಿದ್ದಾರೆ. ಹಾಗಾದ್ರೆ ಧನ್ವೀರ್ ಹೇಳಿರೋದೇನು ಅಂತಂದ್ರೆ, ಯಾವಾಗ ಸುದೀಪ್ ಅವರು ಧನ್ವೀರ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಹಾಡ್ತಾರೆ, ಸೊ ಆಗ ಧನ್ವೀರ್ ಅವರು ಸುದೀಪ್ ಅವರು ಎಷ್ಟೇ ಆಗ್ಲಿ ದೊಡ್ಡ ವ್ಯಕ್ತಿ, ದೊಡ್ಡವರು ದೊಡ್ಡ ಗುಣ, ಹಾಗಾಗಿ ದೊಡ್ಡ ಮಾತನ್ನ ಆಡಿದ್ದಾರೆ ಅಂತೇಳಿ ಕೂಡ ಸುದೀಪ್ ಅವರ ಹೇಳಿರುವ ಮಾತನ್ನ ಅವರು ಪ್ರೀತಿಪೂರ್ವಕವಾಗಿ ಅಷ್ಟೇ ಗೌರವಯುತವಾಗಿ ಅವರು ಸುದೀಪ್ ಅವರ ಮಾತನ್ನ ಮೆಚ್ಚುಗೆ ವ್ಯಕ್ತಪಡಿಸುವ ಮೂಲಕ ಅವರ ದೊಡ್ಡವರು ದೊಡ್ಡ ಗುಣ, ಅವರ ಮಾತು ದೊಡ್ಡದು ಅಂತೇಳಿ ಗುಣಗಾನ ಮಾಡಿದ್ದಾರೆ. ಅದೇನೇ ಇರಲಿ, ಆ ವಿನಯ್ ಮತ್ತು ಧನ್ವೀರ್ ಅವರು ಪೋಸ್ಟ್ ಮಾಡದ ಒಂದೇ ಒಂದು ಹೇಳಿಕೆ ಅಥವಾ ಅವರ ಕಿತ್ತಾಟಗಳು ಈ ಒಂದು ಮಾತಿಗೆ ಕಾರಣ ಆಗ್ತದೆ. ಆ ಇತ್ತೀಚೆಗೆ ಅವರು ಯಾವುದೋ ಒಂದು ವಿಚಾರದ ಮೂಲಕ, ಒಂದು ಪೋಸ್ಟ್ ಮೂಲಕ ಒಂದಿಷ್ಟು ಆ ಗಲಾಟೆ ಗದ್ದಲಗಳು ಇದ್ದಿದ್ದು ನಿಜ. ಸೊ ಒಂದಿಷ್ಟು ಜನ ಕಾಮೆಂಟ್ ಕೂಡ ಹಾಕಿದ್ರು. ಆ ವಿಚಾರವಾಗಿ ಸುದೀಪ್ ಅವರು ಧನ್ವೀರ್ ಕುರಿತಾಗಿ ಮಾತನಾಡಿದ್ರು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆಗೆ ಆ ವಿನಯ್ ಕುರಿತಾಗಿ ಧನ್ವೀರ್ ಮಾತಾಡಿದ್ದಾರೆ. ಎಲ್ಲೋ ಕೂತ್ಕೊಂಡು ಆ ಮಾತಾಡೋದಲ್ಲ, ಸೊ ಕರೆಕ್ಟಾಗಿ ಮಾತಾಡಬೇಕು ಅನ್ನೋ ರೀತಿಯಾಗಲಿ ಕೂಡ ಅವರು ಟಾಂಗನ್ನ ಕೊಟ್ಟಿದ್ದಾರೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಆವಾಗ ಆವಾಗ ಒಂದಿಷ್ಟು ಸ್ಟಾರ್ಗಳ ಫ್ಯಾನ್ಸ್ ಮಧ್ಯೆ ಮಧ್ಯೆ ಒಂದಿಷ್ಟು ಆ, ಟೀಕೆ ಟಿಪ್ಪಣಿಗಳು, ಕಾಮೆಂಟ್ಸ್ಗಳ ಮೂಲಕ ಸೋಷಿಯಲ್ ವಾರ್ ನಡೀತಾನೆ ಇರ್ತದೆ. ಸೊ ಈಗ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕಾಮೆಂಟ್ಸ್ಗಳು ಬರ್ತಂತ ಸನ್ನಿವೇಶದಲ್ಲಿ ಸುದೀಪ್ ಅವರು ಕೂಡ Dhanveer ಬಗ್ಗೆ ಮಾತಾಡಿದ್ದಾರೆ. ಎಲ್ರಿಗೂ ಗೊತ್ತು, ದರ್ಶನ್ ಅವರು ಒಂದು ಘಟನೆ ಹಿನ್ನೆಲೆಯಲ್ಲಿ ಅವರು ಜೈಲಿಗೆ ಹೋದಾಗ Dhanveer ಅವರ ಪರವಾಗಿ ನಿಂತರು, ಅವ್ರ ಪರವಾಗಿ ಆ ಓಡಾಡಿದ್ರು, ಸಾಕಷ್ಟು ಮಾತಾಡಿದ್ರು. ಅಷ್ಟೇ ಅಲ್ಲ, ದರ್ಶನ್ ಅವ್ರ ಬಗ್ಗೆ ಯಾರು ಏನೇ ಅಂದ್ರು ಕೂಡ ಅವರು ತುಂಬಾ ತಾಳ್ಮೆಯಿಂದಾನೇ ಕೂಡ ಇದ್ರು. ಅವರ ಪರವಾಗಿ ನಿಂತ್ಕೊಂಡು ಆ ರಾತ್ರಿ ಹಗಲು ಆ ವಿಜಯಲಕ್ಷ್ಮಿ ಅವರ ಜೊತೆ ಓಡಾಟ ನಡೆಸಿದ್ರು. ಏನೇನ್ ಬೇಕೋ ಆ ಒಂದಿಷ್ಟು ಕೆಲಸಗಳನ್ನ ಮಾಡೋದಕ್ಕೆ ನಿಂತರು. ಸೊ ಎಲ್ರಿಗೂ ಗೊತ್ತಾಯ್ತು, ಆ ದರ್ಶನ್ ಆ ಅವರ ಆಪ್ತ Dhanveer ಅವರು ಸಾಕಷ್ಟು ಆ, ಓಡಾಟ ನಡೆಸ್ತಾ ಇದ್ದಾರೆ ಅಂತೇಳಿ. ಈ ವಿಚಾರ ಸುದೀಪ್ ಅವ್ರಿಗೂ ಗೊತ್ತಿಲ್ಲ ಅಂತೇನಿಲ್ಲ, ಸುದೀಪ್ ಅವ್ರಿಗೂ ಗೊತ್ತು. ಹಾಗಾಗಿ ಯಾವಾಗ ವಿನಯ್ ಮತ್ತು ಈ Dhanveer ನಡುವಿನ ಪೋಸ್ಟರ್ ಕಿತ್ತಾಟ ಇತ್ತು, ಸೊ ಆ ವೇಳೆ ಸುದೀಪ್ ಅವರು ಆ ದರ್ಶನ್ ಅವರ ಜೊತೆ ಓಡಾಟ ನಡೆಸಿದ್ರು. ಅವರ ನಿಯತ್ತು ನನಗೆ ಇಷ್ಟ ಆಯ್ತು ಅಂತ ಹೇಳಿದ್ರು. ಸೊ ಆ ಸುದೀಪ್ ಅವರ ಹೇಳಿಕೆ ಈಗ Dhanveer ಅವರಿಗೆ ತುಂಬಾ ಇಷ್ಟ ಆಗಿದೆ. ದೊಡ್ಡವರು ದೊಡ್ಡ ಗುಣ ಅಂತ ಹೇಳಿದರೆ, ಅದೇನೇ ಇದ್ರೂ ಕೂಡ ಆ ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿನ ಮಂತ್ರ ಕೇಳಿ ಬರ್ತಾನೆ ಇದೆ. ಆದ್ರೆ ಒಗ್ಗಟ್ಟಿದೆಯಾ ಇಲ್ವೋ ಗೊತ್ತಿಲ್ಲ. ಅವಾಗ ಅವಾಗ ಒಂದಷ್ಟು ಆ ನಟರುಗಳು ಏನೋ ಹೇಳಿಕೆ ಕೊಡ್ತಾರೆ, ಆ ಹೇಳಿಕೆಯನ್ನ ಅಪಾರ್ಥ ಮಾಡ್ಕೊಂಡು ಒಂದಷ್ಟು ಫ್ಯಾನ್ಸ್ಗಳು ಆ ಏನು ಕಾಮೆಂಟ್ಗಳ ಮೂಲಕ ತಿಕ್ಕಾಟ ನಡೆಸ್ತಾರೆ. ಸೊ ಇದೇ ಒಂದು ಹೇಳಿಕೆಗಳು ಆ ಪರ ವಿರೋಧ ಚರ್ಚೆಗಳಿಗೂ ಕಾರಣ ಆಗ್ತದೆ. ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಒಂದಂತೂ ನಿಜ, ಕನ್ನಡ ಚಿತ್ರರಂಗ ಗಟ್ಟಿಯಾಗಿ ನಿಲ್ಲಬೇಕು, ಕನ್ನಡ ಚಿತ್ರರಂಗ ಒಗ್ಗಟ್ಟಾಗಬೇಕು. ಕನ್ನಡದ ಎಲ್ಲಾ ಸ್ಟಾರ್ಗಳು ಒಗ್ಗಟ್ಟಾದಾಗ ಮಾತ್ರ ಈ ರೀತಿಯ ಬಾಂಧವ್ಯ ಹೆಚ್ಚಿಗೆ ಆಗುತ್ತೆ. ಸೊ ಒನ್ಸ್ ಅಗೇನ್ Dhanveer ಅವರು ಸದ್ಯ ಸುದೀಪ್ ಅವರನ್ನ ಗುಣ ಗುಣಗಾನ ಮಾಡಿದ್ದಾರೆ. ಸುದೀಪ್ ಅವರು ಕೂಡ Dhanveer ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಂತಹ ಬೆಳವಣಿಗೆಗಳು ಹೆಚ್ಚೆಚ್ಚಾಗಬೇಕು ಅನ್ನೋದು ನಮ್ಮ ಆಶಯ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.